Guys, welcome back to my YouTube channel. ನನ್ನ ಮುದ್ದು ಪುಟ್ಟ ಕುಟುಂಬಕ್ಕೆ ಸ್ವಾಗತ. ಇವತ್ತಿನ ಸ್ಪೆಷಲ್ ವಿಡಿಯೋ ಬಂದು caterpillar ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ಬೇಕಾಗಿರೋಂಥ ಮೆಟೀರಿಯಲ್ಸ್ ಮತ್ತು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಗೈಸ್, caterpillar ಮಾಡೋದಕ್ಕೆ ಬೇಕಾಗಿರೋಂಥ ಮೆಟೀರಿಯಲ್ಸ್ ಮಾರ್ಕರ್ ಪೆನ್, ಫೆವಿಕಾಲ್. ಇಲ್ಲಿ ಚಿಕ್ಕದಾಗಿ ಕಲರ್ ಶೀಟ್ಗಳನ್ನ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬ್ಲ್ಯಾಕ್ ಕಲರ್ ಶೀಟಲ್ಲಿ ಹ್ಯಾಂಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಗ್ಲಿ ಐಸ್, ಸಿಸರ್ ಮತ್ತು ಸರ್ಕಲ್ ಆಗಿ green colour K G cardboard ಶೀಟ್ನ cut ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಗೈಸ್, ಫಸ್ಟೇ ನಾನು ಗ್ರೀನ್ ಕಲರ್ ಶೀಟ್ನ ಸರ್ಕಲಾಗಿ ಕಟ್ ಮಾಡಿ ಇಟ್ಕೊಂಡಿರೋದ್ರಿಂದ ಈಗ ಜಸ್ಟೇ ಪೇಸ್ಟಿಂಗ್ ಮಾಡ್ತಾ ಹೋದರೆ ಸಾಕಾಗುತ್ತೆ. ಯಾಕೆಂದರೆ ನಾನು ಚಿಕ್ಕ ಸರ್ಕಲ್ನ ಕೂಡ ಕಟಿಂಗ್ ಆಗಿದೆ, ದೊಡ್ಡ ಸರ್ಕಲ್ನ ಕಟಿಂಗ್ ಮಾಡಿ ಇಟ್ಕೊಂಡಿರೋದ್ರಿಂದ ಜಸ್ಟ್ ಪೇಸ್ಟಿಂಗ್ ಮಾಡಿದ್ರೆ ಬೇಗನೆ ಆಗುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ವಲ್ಪನೇ ಫೆವಿಕಾಲ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಫಸ್ಟು ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ನೋಡಿ ಶೀಟಿಗೆ ಅರ್ಧದಷ್ಟು ಪೇಸ್ಟ್ ಮಾಡ್ಕೋಬೇಕು ಈ ರೀತಿ. ಸೊ ಮತ್ತು ಹಾಗೆ ಸ್ವಲ್ಪ ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕೊಟ್ಟರೆ ಇನ್ನೂ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ರೀತಿ ಹಾಫ್ ಹಾಫ್ ಎಡ್ಜಸ್ ಪೇಸ್ಟ್ ಮಾಡಿದ್ರೆ ಸಾಕು. ಜಸ್ಟ್ ಎಡ್ಜಸ್ಗಳನ್ನ ಪೇಸ್ಟ್ ಮಾಡೋದ್ರಿಂದ ನೀಟಾಗಿ ಬರುತ್ತೆ. ನಂತರ ಲಾಸ್ಟ್ ಫೈನಲ್ ಹೆಡ್. ಹೆಡ್ಡಿಗೆ ನೀವು ಬೇಕಾದ್ರೆ ಕ್ರೀಮ್ ಕಲರ್, ವೈಟ್ ಕಲರ್ ಎಲ್ಲನೂ ಯೂಸ್ ಮಾಡೋದು, ಬಟ್ ನಾನಿಲ್ಲಿ ಯೆಲ್ಲೋ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಸೊ ಈ ರೀತಿ ಪೇಸ್ಟ್ ಆದಮೇಲೆ ಇವಾಗ ಲೆಗ್ಸ್ ಮತ್ತು ಐಸ್ನ ಡ್ರಾ ಮಾಡ್ಕೊಳ್ಳೋಣ. ಸೊ ಲೆಗ್ಸ್ನ ಡ್ರಾ ಮಾಡ್ಬೇಕಾದ್ರೆ ಈ ಥರ ಸ್ಟ್ಯಾಂಡಿಂಗಲ್ಲಿ ಸ್ವಲ್ಪ ಬರ್ತಾ ಬರ್ತಾ ಸ್ಲ್ಯಾಂಟಿಂಗಲ್ಲಿ ತಗೊಳ್ಳಿ. ಸೊ ಲಾಸ್ಟ್ ಒನ್ ಹೆಡ್ ಇರೋದ್ರಿಂದ ಅದಕ್ಕೆ ಲೆಗ್ಸ್ನ ನೀವು ಡ್ರಾ ಮಾಡೋದು ಬೇಡ. ಸೊ ಇವಾಗ ಉಗ್ಲಿ ಐಸಿ ಏನು ತೊಗೊಂಡಿದ್ದೀವಲ್ಲ ಅದನ್ನು ಡೈರೆಕ್ಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಮೌತ್ ಡ್ರಾ ಮಾಡಿ. ಸೊ ಬ್ಯಾಕ್ ಟರ್ನ್ ಮಾಡಿ ಆ್ಯಂಟಿನ ಕಟ್ ಮಾಡಿ ಇಟ್ಕೊಂಡಿರೋದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ ಈ ರೀತಿ.
ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಟಂಗಿಗೆ ರೆಡ್ ಕಲರ್ ಸ್ಕೆಚ್ ಪೆನ್ ಅಥವಾ ಕ್ರೇಯಾನ್ಸ್, ಕಲರ್ ಪೆನ್ಸಿಲ್ ಏನಾದರೆ ಕಲರಿಂಗ್ ಕೊಡಿ, ಚೆನ್ನಾಗಿ ಕಾಣುತ್ತೆ. ಸೊ ಇವಾಗ caterpillar ರೆಡಿ ಇದೆ. ಇದನ್ನು ಸ್ವಲ್ಪ ಫೋಲ್ಡಿಂಗ್ ಓಪನ್ ಮಾಡಿ ಈ ರೀತಿ ಇಟ್ಟು ಜಸ್ಟ್ ಒನ್ ಟ್ವಿಸ್ಟಿಂಗ್ ಮಾಡಿದ್ರೆ ನೋಡಿ ಈ ರೀತಿ ಸ್ವಿಂಗ್ ಮಾಡುತ್ತೆ. ಇದನ್ನು ನೀವು ನೀಟಾಗಿ ಮಕ್ಕಳು ಮಾಡೋದ್ರಿಂದ ಆಟ ಆಡೋದಕ್ಕೆ ಯೂಸ್ ಮಾಡ್ಬೋದು. ಸೊ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.